ಇದನ್ನೇ ಮಾಡಿದವರು ಯಾರು ಅನ್ನೋದು ಸ್ಪಷ್ಟವಾಗಿ ನಿನ್ನೆ ದೇವರಾಜೇಗೌಡರು ಹೇಳಿದ್ದಾರೆ ಅವರೆಲ್ಲ ಇದನ್ನು ಆಡಿಯೋನು ಬಿಡುಗಡೆ ಮಾಡಿದ್ದಾರೆ ಇದನ್ನು ಸಿ ಬಿ ಐ ಕೊಡಬೇಕು ಇಲ್ಲಿ ಎಸ್ ಐ ಟಿ ಸಂಪೂರ್ಣವಾಗಿ ಡಿ ಕೆ ಶಿವಕುಮಾರ್ ಏಜೆಂಟ್ರಂಗೆ ಕೆಲಸ ಮಾಡಲಕ್ಕಿರ್ತಾರೆ ಇದರಿಂದ ಅದಕ್ಕೆ ನ್ಯಾಯ ಸಿಗುವುದಿಲ್ಲ ಎಸ್ ಐ ಟಿ ಒಳಗಿರೋ ಅಧಿಕಾರಿಗಳೆಲ್ಲ ರಾಜ್ಯದವರು ಅವರೆಲ್ಲ ಏನು ಡಿ ಕೆ ಶಿವಕುಮಾರ್ ಒಂದು ಕಂಟ್ರೋಲ್ದಾಗಿರೋದ್ರಿಂದ ಮತ್ತು ನೇರವಾಗಿನೇ ಹೇಳ್ತಾರೆ ಡಿಗೇಶ್ ಕುಮಾರ್ ಹೆಸರು ಅಲ್ಲಿ ಹೇಳಿದ ಹೇಳಿದ್ಮಾಗೆ ಇದು ನಿಶ್ಚಿತವಾಗಿನೂ ಈ ಎಸ್ ಐ ಟಿಯಿಂದ ನಮಗೆ ನ್ಯಾಯ ಸಿಗಲಿಕ್ಕೆ ಸಾಧ್ಯ ಇಲ್ಲ ಇದು ಸಿ ಬಿ ಐನೇ ಒಂದೇ ಪರಿಹಾರ ಅದು ಕೊಡುವುದಿಲ್ಲ ಅಂದ್ರೆ ಅರ್ಥ ಇದನ್ನೇ ಇವರೇ ಮಾಡಿಸಿದ್ದಂಥದ್ದು ನಾನು ಮೊದಲೇ ಹೇಳಿದ್ದೆ ಈ ಫ್ಯಾಕ್ಟ್ರಿನೇ ಇವಾಗ ಒಂದು ಓಪನ್ ಆಗಿದೆ ಇನ್ನೊಂದು ಓಪನ್ ಕೆಲವೊಂದು ದಿವಸನಾಗ ಆಗ್ತದೆ ಚುನಾವಣೆ ಮೇಲೆ ಚುನಾವಣೆ ಮೇಲೆ ಇದು ಬಿ ಜೆ ಪಿ ಹದಿನಾಲ್ಕು ನಮ್ಮ ಲೋಕಸಭೆ ಬಿ ಜೆ ಪಿ ಅಲ್ಲೇನು ಜೆ ಡಿ ಎಸ್ನವ್ರು ಇಲ್ಲ ನಮ್ಮ ಮೇಲೆ ಏನು ಪರಿಣಾಮ ಹೋಗೋ ಇಲ್ಲ ಯಾಕಂದ್ರೆ ಎರಡು ಸಾವಿರದ ಹತ್ತೊಂಬತ್ತರಾಗ ಕಾಂಗ್ರೆಸ್ ಬಿ ಜೆ ಪಿಯರು ಇದು ಕಾಂಗ್ರೆಸ್ಸು ಜೆ ಡಿ ಎಸ್ನವ್ರು ಕೂಡಿ ಮಾಡಿದಂಥವ್ರು ಅವರು ಅದಾರೆ ಅವರು ಏನು ಇವತ್ತು ಮೊನ್ನೆ ಇಪ್ಪತ್ತ್ನಾಲ್ಕು ಆಗಿತ್ತಲ್ಲ ಅದು ಎರಡು ಸಾವಿರದ ಹತ್ತೊಂಬತ್ತರಿಂದ ಏನಾಗಿದೆ ಅದಕ್ಕೆಲ್ಲ ಕಾಂಗ್ರೆಸ್ಸೇ ಜವಾಬ್ದಾರಿ ಎಸ್